ಭಾರತ ಸರ್ಕಾರದ ವಿರುದ್ಧ ನಮ್ಮ ರಾಜ್ಯಾದ್ಯಂತ ಏನ್ ಮತ್ತೆ ಪೆಟ್ರೋಲ್ ಮತ್ತೆ ಡೀಸೆಲ್ ಸೆಂಟ್ರಲ್ ಏರಿಕೆ ಮತ್ತೆ ಗ್ಯಾಸ್ ಏರಿಕೆ ಬಗ್ಗೆ ಏನು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಇವತ್ತು ದಿವಸ ನಮ್ಮ ಮುಳಬಾಗಿಲು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಮ್ಮ ಅಮಾನುಲ್ಲಾ ಬ್ಲಾಕ್ ಅಧ್ಯಕ್ಷರು ಮತ್ತೆ ನಮ್ಮ ಕ್ಯಾಂಡಿಡೇಟ್ ಆದಂತ ಆದಿನಾರಾಯಣ ಮತ್ತು ಹಿರಿಯರಾದಂಥ ಉತ್ತೂರು ಶಿರಣ್ಣ, ರಾಮಲಿಂಗಡ್ಡ, ಎಲ್ಲ ಮುಖಂಡರ ಮುಖಂಡತ್ವದಲ್ಲಿ ನಮ್ಮ ಏನು ಹಮ್ಮಿಕೊಂಡಿದೀವೋ, ನಾನೊಂದು ಮಾತು ಹೇಳ್ಬೇಕು ಅಂತ ಇಷ್ಟಪಡ್ತೀನಿ. ಈಗಾಗಲೇ ಅವರು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಏನು ಒಂದು ವಾರದಿಂದ ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇರೋದು? ಆ ಗ್ರಾಹಕರಿಗೆ ಬೆಲೆ ಏರಿಕೆ ಮಾಡ್ಬಿಟ್ಟಿದ್ದಾರೆ ಹಾಲು ಅಂತ. ಅದು ಸುಳ್ಳು. ನೇರವಾಗಿ 4 ರೂಪಾಯಿ ನಮ್ಮ ರೈತರಿಗೆ ನೇರವಾಗಿ ಕೊಟ್ಟಿರೋ ಸರ್ಕಾರ ಅದು. ನೇರವಾಗಿ ಸರ್ಕಾರ ರೈತರಿಗೆ ಸೇರ್ತಾ ಇದೆ. ಅಂತದ್ರ ಮೇಲೆ ವಿರುದ್ಧವಾಗಿ ಮಾತಾಡ್ತಾರೆ ಅಂತಂದ್ರೆ ಅವರಿಗೆ ಅರ್ಹ ಅಲ್ಲ ಅವರು. ಅವರು ರೈತರ ವಿರೋಧಿ. ಬಿಜೆಪಿ ಅವರು ರೈತ ವಿರೋಧಿ ಅವರು. 4 ರೂಪಾಯಿ ರೈತರಿಗೆ ನಾನು ಹಾಲು ಹಾಕ್ತೀನಿ. ಪ್ರತಿ ದಿವಸ ನಾನು ಹಾಲು ಹಾಕೋದು, ಬೆಳಿಗ್ಗೆ ಸಾಯಂಕಾಲ ಹಾಲು ಹಾಕಿ ದೊಡ್ಡವರಾಗಿ ಬಂದಿರೋ ನಾವು. ನಮಗೆ ಗೊತ್ತಿದೆ ಆ ಕಷ್ಟ. 4 ರೂಪಾಯಿ ಬೆಲೆ ಏರಿಕೆ ಸಿದ್ದರಾಮಯ್ಯ ಮಾಡಿದ್ದು ನೇರವಾಗಿ ರೈತರಿಗೆ ತಲುಪೋದು ಅದು. ಅಂತ ಕೊಂಡಾಗಿ ಆಗ ಯಾರು ಇಲ್ಲದೆಲ್ಲ ಸೃಷ್ಟಿ ಮಾಡಿ ಆ ಸ್ಟ್ರೈಕ್ ಎಲ್ಲ ಮಾಡ್ತಾರೆ. ಅದು ಆ ಸ್ಟ್ರೈಕ್ ಮಾಡೋದ್ರಲ್ಲಿ ವ್ಯರ್ಥ ಅಂತ ಹೇಳಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.